ಹಾಗೆಯೇ ನಮ್ಮ ಆನಂದ ಸ್ವರೂಪಿಯಾದ ಪರಮಾತ್ಮನೊಂದಿಗೆ ಆನಂದಪೂರ್ಣವಾದಂತಹ ಸಂಬಂಧವನ್ನ ಬೆಳೆಸಿಕೊಳ್ಳೋದಕ್ಕೆ ಈ ಅತ್ಯಂತ ಸರಳವಾದಂತಹ ನಾಮವನ್ನ ಜಪಿಸುವುದು ಒಂದು ವಿಧಾನವಾದರೆ, ಗಾಯನ ಮಾಡೋದು ಇನ್ನೊಂದು ವಿಧಾನ. ಹೀಗೆ ಗಾಯನ ಮಾಡಿದಾಗ ಬಹುಶಃ ಸ್ವಲ್ಪ ಹೊತ್ತಿನ ಮೇಲೆ ಆಯಾಸವಾಗಬಹುದು, ಅಥವಾ ಇಷ್ಟೊಂದು ನಾನು ಗಾನ ಮಾಡಿದ್ರು ಕೂಡ ನೀನು ದರ್ಶನ ಕೊಡ್ಲಿಲ್ವಲ್ಲ ಅಂತನ್ನುವ ಭಾವನೆ ಬರಬಹುದು. ಹಾಗೆ ಬಂದಾಗ ಮನಸ್ಸಿನಲ್ಲೇ ಅವನ ಹತ್ರ ಮಾತನಾಡಬಹುದು. ಸಾಧ್ಯವಾದರೆ ನಿಮ್ಮದೇ ಆದಂಥ ರೀತಿಯಲ್ಲಿ ಕವನ ಕಟ್ಟಿಕೊಂಡು ಹಾಡಬಹುದು. ನೇ ಬಾರೆಯ ಹೇ ದೇವ ದೇವ ನೀ ಬಾರೆಯ, ಹೇ ದೇವ ದೇವ ನೀ ಬಾರೆಯ, ಹೇ ದೇವ ದೇವ ಕಾದು ಕುಳಿತಿಹೇ, ನೀ ಬರುವೆ ಎಂದು ನಂಬಿ ನಾನು ಕಾದು ಕುಳಿತಿಹೆ, ನೀ ಬಾರೆಯ ಹೇ ದೇವ ದೇವ ನೀ ಬಾರೆಯ. ಏನ್ ಕವನ ಇದೆ ಇದರಲ್ಲಿ! ಸುಮ್ಮನೆ ಯಾವುದನ್ನ ನಾವು ಮಾತನಾಡ್ತೀವೋ ಅದನ್ನೇ ರಾಗವಾಗಿ ಹಾಡ್ಬಿಡೋದು. ನೀ ಬಾರೆಯ ಹೇ ದೇವ ದೇವ ಕಾದು ಕುಳಿತಿಹೇ, ನೀ ಬರುವೆ ಎಂದು ನಂಬಿ ನಾನು ಕಾದು ಕುಳಿತಿಹೇ, ಬಹಳ ಕಾಲದಿಂದ ನಾನು ನೊಂದು ಕೊರಗಿಹೆ, ನೀ ಬಾರೆಯ ಹೇ ದೇವ ದೇವ ನೀ ಬಾರೆಯ. ನೀನೆ ನನ್ನ ಜೀವದುಸಿರು, ಕರುಣೆ ದೋರು ಬಾರೋ. ನೀನೆ ನನ್ನ ಜೀವದುಸಿರು, ಕರುಣೆ ತೋರು ಬಾರೋ. ಸಾನುರಾಗದಿಂದ ನಾನು ನಿನ್ನ ನೆನೆಯುತ್ತಿರುವೆನಯ್ಯ, ನೀ ಬಾರೆಯ. ದೇವ ದೇವ ನೀ ಬಾರೆಯ. ಹೇ ದೇವ ದೇವ ಕಾದು ಕುಳಿತಿಯೇ, ನೀ ಬರುವೆ ಎಂದು ನಂಬಿ ನಾನು ಕಾದು ಕುಳಿತಿಹೆ. ಬಹಳ ಕಾಲದಿಂದ ನಾನು ನೊಂದು ಕರಗಿಗೆ, ನೀ ಬಾರೆಯ. ಹೇ ದೇವ ದೇವ ನೀ ಬಾರೆಯ. ನೀನೆ ನನ್ನ ಜೀವದುಸಿರು, ಕರುಣೆ ತೋರು ಬಾರೋ. ನೀನೆ ನನ್ನ ಜೀವದುಸಿರು, ಕರುಣೆ ತೋರು ಬಾರೋ. ಸಾನುರಾಗದಿಂದ ನಿನ್ನ ನೆನೆಯುತ್ತೀರು ದೇವ, ನೀ ಬಾರೆಯ. ಹೇ ದೇವ ದೇವ ಕಾದು ಕುಳಿತಿಹೇ, ನೀ ಬರುವೆ ಎಂದು ನಂಬಿ ನಾನು ಕಾದು ಕುಳಿತಿಹೇ.
ಬಹಳ ಕಾಲದಿಂದ ನಾನು ನೊಂದು ಕರಗಿಹೆ ನೀ ಬಾರೆಯ, ಹೇ ದೇವ ದೇವ ನೀ ಬಾರೆಯ, ಹೇ ದೇವ ದೇವ ನೀ ಬಾರೆಯ. ಅತ್ಯಂತ ವಿನಯವಾಗಿ, ಸುಸ್ತಾದ್ರಿಂದ ವಿನಯವಾಗಿ, ಇನ್ಯಾರೂ ಇಲ್ಲಪ್ಪ, ನಿನಗಾಗಿ ನಾನಿಲ್ಲಿ ಕೂತಿದ್ದೇನೆ, ಬೇರೆ ಎಲ್ಲರನ್ನು ಬಿಟ್ಟು ನಿನಗಾಗಿ ಕೂತಿದ್ದೇನೆ ನಾನು, ಬಾರಪ್ಪ ಅಂತ ನಮ್ಮದೇ ಆದಂತಹ ರೀತಿಯಲ್ಲಿ ನಾವು ಅವನನ್ನ ಕರಿಬೇಕು. ನಮ್ಮದೇ ಆದಂಥ ರೀತಿಯಲ್ಲಿ ಕರಿಬೇಕು. ಹ್ಯಾಕ್ ಕರಿಬೇಕು, ಹ್ಯಾಕ್ ಕರೀಲಿ ಅಂತ ಚಿಂತೆ ಮಾಡಬೇಕಾಗಿಲ್ಲ. ನಮ್ಮದೇ ಆದ ರೀತಿಯಲ್ಲಿ ಕರಿಬೇಕು. ನಮ್ಮ ದೇವರು, ನಮ್ಮ ದೇವ್ರ ಜೊತೆ ನಾವು ಹೇಗೆ ಬೇಕಾದ್ರೂ ಇರ್ತೀವಿ. ನಾವು ಉಂಟು, ನಮ್ಮ ದೇವರುಂಟು. ಅವರಿವರ ನೀತಿ ನಿಬಂಧಗಳ ತೊಂದರೆಗಳೇನೂ ಇಲ್ಲ ಅಲ್ಲಿ. ನಾವು ಅರ್ಧಂಬರ್ಧ ಕನ್ನಡ ಗೊತ್ತಿರುವವರಾದ್ರಿಂದ ಈ ರೀತಿಯಲ್ಲಿ ಹೇಳ್ಕೋಬಹುದು ಅಂತ ತೋರಿಸಿಕೊಟ್ಟೆ.